ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಈ ವಿಡಿಯೋ ಏನಪ್ಪ ಅಂದರೆ, ಯೂನಿಕ್ ಗರ್ಲ್ ಅನ್ನೋರು ಕಮೆಂಟ್ ಮಾಡಿದರು. ಆ್ಯಂಡ್ ಕಮೆಂಟ್ ಮಾಡಿದ್ದಕ್ಕೆ thank you so much. ಏನಪ್ಪ ಅಂದರೆ, ನೀವು ಹೇಗೆ ಸಣ್ಣ ಆದ್ರಿ ಅಂತ ಕಮೆಂಟ್ ಮಾಡಿದರು, ವಿಡಿಯೋ ಮಾಡಿ ಅಂತ. ನಾನು ಆ್ಯಕ್ಚುಲಿ ಇದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Why not ಇವತ್ತು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವಾಗ ಕೇಳೋದು ಒಂದೇ, ಇಷ್ಟ ಆಗಿದ್ರೆ ಲೈಕ್. ಆ್ಯಕ್ಚುಲಿ ನಾನು ವೆಯ್ಟ್ ಇದ್ದಿದ್ದು ಮದುವೆ ಆದಾಗ ಫಿಫ್ಟಿ. ಮದುವೆಗೂ ಮುಂಚೆ ತುಂಬ ಸಣ್ಣ ಇದ್ದೆ. ನನ್ನ ಪೆಟ್ ನೇಮೇ ಹೇಳ್ತಿದ್ರು, ತುಂಬ ಸಣ್ಣ ಇದೆಯಾ ಸಣ್ಣಿ ಸಣ್ಣಿ ಅಂತ ಹೇಳ್ತಿದ್ರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ದಿಢೀರಂತ ಮದುವೆ ಆಗಿ two two to three two years ನನಗೆ ಟೂ ಮಿಸ್ಕ್ಯಾರೇಜ್ ಆಯಿತು. ಆ್ಯಕ್ಚುಲಿ ಇದು ಜಾಸ್ತಿ ಯಾರಿಗೂ ಅಷ್ಟು ವಿಷಯ ಗೊತ್ತಿಲ್ಲ. ಟೂ ಮಿಸ್ಕ್ಯಾರೇಜ್ ಆಯಿತು. ಆ್ಯಂಡ್ ಎರಡು ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟಾಗಿ ಸ್ಕ್ಯಾನಿಂಗ್ ಮತ್ತು ಇದು ಮಾಡಿಸಿದಾಗ, ಚೆಕ್ ಮಾಡಿಸಿದಾಗ ಹೇಳಿದ್ರು ಥೈರಾಯ್ಡ್ ಥೈರಾಯ್ಡ್ ಪ್ರಾಬ್ಲಮ್ ಮಾಮೂಲಿ ಪ್ರೆಗ್ನೆಂಟಲ್ಲಿ ಬಂದೇ ಬರುತ್ತೆ ಅಂತ ಹೇಳಿದ್ರು. ಥೈರಾಯ್ಡ್ ಆಯಿತು. ಹಾಗೆ ಆಯ್ತಾ ಆಯ್ತಾ ಡೇಟ್ ಆಯ್ತಾ ಆಯ್ತಾ ಏನಾಯಿತು, ವೆಯ್ಟ್ ತುಂಬ ಏನಾಯಿತು. ಫೈನಲಿ ನನ್ನ ಡೆಲಿವರಿ ಟೈಮಲ್ಲಿ ನಾನು ಇದ್ದಿದ್ದು ವೆಯ್ಟ್ ಬಂದು ಸಿಕ್ಸ್ಟಿ ಫೈವ್ ಕೆ ಜಿ ಇದ್ದೆ. ಯಪ್ಪ, ಹೆಂಗೆ ಇರೋ ಹೈಟು ಕಡಿಮೆ, ಕುಳ್ಳಿ, ಫುಲ್ ದಪ್ಪ ಆಗಿ ಆಗಿ ಸಿಕ್ಸ್ಟಿ ಫೈವ್ ಕೆ ಜಿ ಅಂದರೆ ಫುಲ್ ಡುಮ್ಮಿ ಆಗಿಬಿಟ್ಟಿದೆ. ಹೆಂಗಪ್ಪ ಇದು ಸಣ್ಣ ಆಗ್ತೀನೋ ಇಲ್ವೋ, ಸೇಮ್ ಹೆಂಗಾಗಿದೆ ಅಂದರೆ ನಮ್ಮ ಅಮ್ಮನ ಥರನೇ ಆಗಿಬಿಟ್ಟಿದೆ. ನಾನು ನಮ್ಮಮ್ಮ ಒಂದು ಸ್ವಲ್ಪ ನಮ್ಮ ಅಮ್ಮನ ಥರನೇ ನಾನು ಕಾಣಿಸೋದು. ಎಲ್ಲ ಏನಂತಿದ್ರು, ಇವಳು ಸವಿತನ ಮಗಳ, ಇಷ್ಟೊಂದು ದಪ್ಪ ಆಗ್ಬಿಟ್ಟವಳೆ, ಸೇಮ್ ಸವಿತನ ಥರನೇ ಕಾಣಿಸ್ತಾಳೆ ಅಂತ ಹೇಳ್ತಿದ್ರು. ಅಷ್ಟೊಂದು ದಪ್ಪ ಆಗಿದೆ. ಸ್ವಂತ ರಿಲೇಷನ್ಸೇ ಡುಮ್ಮಿ ಅಂತ ಹೇಳೋಷ್ಟು, ಯಾರು ಸಣ್ಣ ಅವಳೆ ಅಂತ ಹೇಳ್ತಾ ಇದ್ರು ಅವರೇ ಡುಮ್ಮಿ ಅಂತ ಹೇಳೋ ಆ ಸ್ಟೇಜಿಗೆ ಬಂದಿದೆ. ಸಿಕ್ಕಾಪಟ್ಟೆ ಭಯ ಆಗಿತ್ತು, ಸಣ್ಣ ಆಗ್ತೀನೋ ಹೆಂಗಪ್ಪ ನಾನು ಸಣ್ಣ ಆಗೋದು ಅಂತ. ಫೈನಲಿ ನಾನೀಗ ಪ್ರೆಸೆಂಟ್ ವೆಯ್ಟ್ ಬಂದು ಫಿಫ್ಟಿ ತ್ರೀ ಕೆ ಜಿಸ್ ಇದ್ದೀನಿ. Around sixty five twelve ten twelve K Gs ಏನೋ ಸಣ್ಣ ಆಗಿದ್ದೀನಿ ನಾನು. ಹೆಂಗಪ್ಪ ಸಣ್ಣ ಆದೆ ಅಂದರೆ, ಹ್ಞೂ ಏನೂ ಇಲ್ಲ, ಜಾಸ್ತಿ ಮಕ್ಕಳಾದ್ಮೇಲೆ ಆ ಮಕ್ಳನ್ನ ನೋಡ್ಕೊಳ್ಳೋದು, ಆ ಕೆಲಸ, ಮನೆ ಕೆಲಸ, ಇದೆಲ್ಲ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಲಿ ಸಣ್ಣ ಆಗ್ತಾರೆ ಒಂದು. ಆಮೇಲೆ ನಂದು ಡೆಲ್ವರಿ ಆಯಿತು. ಡೆಲ್ವರಿ ಆಗಿ ನಾನು ಕಂಪ್ಲೀಟ್ ಬಾಣಂತನ ಆಗೋವರ್ಗು ಅದು ಮನೇಲಿ ಫುಡ್ಡು ಒಂಬತ್ತು ತಿಂಗಳು ಅವ್ರು ಕೊಡೋ ಫುಡ್ ತಿನ್ನಬೇಕು, ಔಟ್ಸೈಡ್ ಫುಡ್ಡು ಹೆಂಗಾಗಿತ್ತು ನನಗೆ ಅಂದರೆ ಗೋಬಿ ತಿಂದು ಪಾನಿಪುರಿ ತಿಂದು ಎಷ್ಟೊಂದು ವರ್ಷ ಆಗೋಗಿತ್ತೇನೋ. ಆದರೂ ಏನೂ ಮಾಡೋಕ್ಕಾಗಲ್ಲ, ಬಾಯಿ ಕಟ್ಟಿ ಇರಲೇಬೇಕು. ಬಾಯಿ ಕಟ್ಟಿ ಆವಾಗ ಬಾಯಿ ಕಟ್ಟಿದರೆ ನೆಕ್ಸ್ಟು ನೈನ್ ಮಂತ್ಸ್ ಆದಮೇಲೆ ಆಟೋಮೆಟಿಕ್ಲಿ ಸಣ್ಣ ಆಗ್ತಾರೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸಣ್ಣ ಆಟೋಮೆಟಿಕ್ಲಿ ಸಣ್ಣ ಆಗೇ ಆಗ್ತಾರೆ. ನಾನಂತೂ ನೈನ್ ಮಂತ್ಸ್ವರ್ಗು ಏನೂ ತಿಂದಿರಲಿಲ್ಲ. ಹೆಂಗಪ್ಪ ಇರೋದು ಅಂತಲೂ ಅನಿಸಿತ್ತು. ಆಮೇಲೆ ಇಲ್ಲ, ಇರಲೇಬೇಕು, ಇದು ನನ್ನ ವಿಷಯನೂ ಹೌದು, ನಮ್ಮ ಪಾಪು ವಿಷಯನೂ ಹೌದು, ಬಾಯಿ ಕಟ್ಟಿರಬೇಕು ಅಂತ ಹೇಳೇ ಹೇಳ್ತಾರೆ ಬಾಣಂತೀರು, ಇದ್ದೆ ನಾನು. ಆಮೇಲೆ ನೆಕ್ಸ್ಟು ನಾನು ಇಲ್ಲಿಗೆ ಬಂದೆ ನಮ್ಮ ಹಸ್ಬೆಂಡ್ ಮನೆಗೆ. ಅಲ್ಲಿ ಬಂದಾಗ ಅಲ್ಲಿ ಸುಖವಾಗಿ ಹಿಂಗೆ ನೈನ್ ಮಂತ್ಸ್ ಏನೂ ಕೆಲಸ ಇಲ್ಲ, ಬರೀ ಪಾಪುನ ನೋಡ್ಕೊ ಮಲ್ಕೊ, ಪಾಪುನ ನೋಡ್ಕೊ ಮಲ್ಕೊ, ಈ ಥರ ಇದ್ದವಳು. ಇಲ್ಲಿ ಬಂದೆ, ಆಟೋಮೆಟಿಕ್ಲಿ ಕೆಲಸ ಮಾಡಲೇಬೇಕು. ಅತ್ತೆನೂ ಎಲ್ಪ್ ಮಾಡ್ತಾಯಿದ್ರು, ಅವರು ಕೆಲಸ ಮಾಡ್ಕೊತಿದ್ರು. ಅವರು ಕೆಲಸ ಮಾಡಿ ಅಡುಗೆನೂ ಮಾಡಿ ಹೋಟ್ಲಿಗೆ ಹೋಗ್ತಿದ್ರು. ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ನಾನು ಮಾಡ್ಕೊತಿದ್ದೆ. ಅವನು ಸ್ವಲ್ಪ ಬೆಳೆದು ನಡೆಯೋ ಥರ ಆದ. ಅವನು ನಡೆಯೋ ಥರ ಆದಾಗ ನನಗೆ ಕೆಲಸ ಸ್ಟಾರ್ಟ್ ಆಯಿತು. ಅವ್ನ ಹಿಂದೆನೂ ಓಡಾಡಬೇಕು, ಇಲ್ಲಿ ಕೆಲಸನೂ ಮಾಡ್ಕೊಬೇಕು. ಅವರು ಆಚೆ ಹೋಗ್ತಿದ್ರು, ಅವ್ರಿಗೂ ಎಲ್ಲ ಕೆಲಸನೂ ಮಾಡ್ಕೊ ಅಂತ ಹೇಳೋಕ್ಕಾಯ್ತಿರ್ಲಿಲ್ಲ. ಅವರು ಆದಷ್ಟು ಅವ್ರ ಕೈಲಾದಷ್ಟು ಕೆಲಸ ಮಾಡ್ತಿದ್ರು, ನಾನು ನನ್ನ ಕೈಲಾದಷ್ಟು ಕೆಲಸ ಮಾಡ್ತಿದ್ದೆ. ಆಟೋಮೆಟಿಕ್ಲಿ ನಾನು ಸಣ್ಣ ಆಗ್ತಾ ಆಗ್ತಾ ಬಂದೆ. ಆ್ಯಂಡ್ ಫುಡ್ ಅಂತ ಬಂದಾಗ ಕಂಪ್ಲೀಟ್ಲಿ ಗೋಬಿ, ಜಂಕ್ ಫುಡ್ ಥರ ಪೂರ್ತಿ ಬಿಟ್ಟೆ ಅಂತಲೂ ಹೇಳೋಕ್ಕಾಗಲ್ಲ. ಯಾವಾಗಲಾದ್ರು ಒಂದ್ಸಲ ತಿನ್ನಬೇಕು ಅನ್ಸ್ದಾಗ ತಿಂತಿದ್ದೆ. ಬಟ್ ಮೊದಲು weekly two three four times ಆ ಥರ ತಿಂತಿದ್ದವಳು. ಈಗ ತಿಂಗ್ಳಿಗೆ ಒಂದ್ಸಲ ಎರಡು ಸಲ ಈ ಥರ ಕಮ್ಮಿ ಮಾಡ್ಕೊಂಬಂದೆ. ಆಮೇಲೆ ಊಟಗಳು ಅಷ್ಟೇ, ಇಷ್ಟು ಎಷ್ಟು ಇನ್ನೊಂದು ಸ್ವಲ್ಪ ಹೊಟ್ಟೆ ಹಸ್ ಇದೆ, ಖಾಲಿ ಇದೆ ಅನ್ನೋಂಗೆ ಸ್ಟಾಪ್ ಮಾಡಬೇಕು. ಆ್ಯಂಡ್ ನಾನೇನು ಮಾಡಿದೆ, ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿದೆ. ಹಾಂ, ಬೇಕು ಅಂದರೆ ಬೇಕು ಮಾಡ್ತಿದ್ದೆ, ಇಲ್ಲಾಂದರೆ ಬೇಡ ಅಂದರೆ ಮಾಡ್ತಿರ್ಲಿಲ್ಲ. ಮೊದಲು ಮೈಂಡಲ್ಲಿ ಇದ್ದಿದ್ದೇನೋ ಒಂದೇ, ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತಲೇ ಇತ್ತು. ಯಾವ ಥರ ಅಂದರೆ ಎಲ್ಲ ಹೇಳ್ತಿದ್ರು ಹಾಲು ಬಿಡಿಸಿದ್ರೆ ಸಣ್ಣ, ಫೀಡಿಂಗ್ ಸ್ಟಾಪ್ ಮಾಡಿದ್ರೆ ಸಣ್ಣ ಆಗ್ತಾರೆ ಅಂತ. ನನ್ನ ಮೈಂಡ್ ಸೆಟ್ಟಲ್ಲಿ ಕೂತ್ಬಿಟ್ಟಿತ್ತು, ಓ ಹಾಲು ಬಿಡಿಸಿದ್ರೆ ನಾನು ಸಣ್ಣ ಆಗ್ತೀನಿ, ಫೀಡಿಂಗ್ ಸ್ಟಾಪ್ ಮಾಡಿಬಿಡೋಣ ಅಂತ. ಡಾಕ್ಟ್ರು ಏನು ಹೇಳಿದ್ರು, ಟೂ ಇಯರ್ಸ್ವರೆಗೂ ಫೀಡ್ ಮಾಡಿ ಆಗ ಇನ್ನೂ ಸಣ್ಣ ಆಗ್ತೀರಾ ಅಂತ. ಬಟ್ ನನ್ನ ಮೈಂಡ್ ಸೆಟ್ಟು ಇಲ್ಲ, ಎಲ್ಲ ಹೇಳ್ದಂಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ರೆ ಸಣ್ಣ ಆಗ್ತೀನಿ ಅಂತ. ಆ್ಯಂಡ್ ಫೀಡಿಂಗ್ ಸಹ ಸ್ಟಾಪ್ ಮಾಡಿದೆ. ಆಟೋಮೆಟಿಕ್ಲಿ ಸಣ್ಣ ಆದೆ ಅಂತಲೇ ಅಂದ್ಕೊಬೋದು, ಸಣ್ಣ ಆದೆ.
ಇವಾಗ present fifty three K G ಇದ್ದೀನಿ. ಇನ್ನು ನನ್ನ ಗೋಲ್ ಏನಪ್ಪ ಅಂದರೆ fifty normal fifty K G ಬರಬೇಕು ಅಂತ. ಆ್ಯಂಡ್ ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರು ಕುಡಿಬೇಕು. ಆದರೆ ಬಿಸಿನೀರಿಗೆ ಹನಿ, ನಿಂಬೆ ರಸ ಹಾಕಿ ಕುಡಿದ್ರೆ ಇನ್ನೂ ಆಟೋಮೆಟಿಕ್ಲಿ ಸಣ್ಣ ಆಯ್ತಾರೆ ಅಂತ. ಈಗ ನೆಕ್ಸ್ಟು ನಾನು ಏನು ಮಾಡಬೇಕು ಅಂದರೆ ಮಮ್ಮಿ ಟಮ್ಮಿ, ಇದು ಅಷ್ಟು ಈಸಿಯಾಗಿ ಹೋಗೋಂಥದ್ದಲ್ಲ. ಮಮ್ಮಿ ಟಮ್ಮಿ ಕರಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡಬೇಕು ಅಂದರೆ ವರ್ಕೌಟ್ ಮಾಡೋಣ ಅಂತ ಅಂದ್ಕೊತೀನಿ. ನಾಳೆಯಿಂದ ಮಾಡೋಣ ನಾಳೆಯಿಂದ ಮಾಡೋಣ ಅಂತ ಇಷ್ಟು ದಿನವರೆಗೂ ತಳ್ಕೊಂಬಂದಿದ್ದೀನಿ. ಆದಷ್ಟು ಬೇಗ ವರ್ಕೌಟ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ವರ್ಕೌಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಕಸ್ತು ಕಾಮ್ ಕಸ್ತೂರಿ ಬೀಜ ಅದು ತರಿಸಿ ಬಿಸಿ ಬೆಳಿಗ್ಗೆ ಮಾರ್ನಿಂಗ್ ಟೈಮು ಬಿಸಿನೀರಿಗೆ ಹಾಕಿ ಕುಡಿದ್ರೆ ಮಮ್ಮಿ ಟಮ್ಮಿ ಕರಗುತ್ತೆ ಅಂತ ಎಲ್ಲೋ ನೋಡಿ ಕೇಳಿದ್ದೀನಿ. ಅದನ್ನು ಸ್ಟಾರ್ಟ್ ಮಾಡಿ ನೋಡೋಣ ರಿಸಲ್ಟ್ ಏನಾಗುತ್ತೆ ಅಂತ ನೋಡಬೇಕು ಅಂದ್ಕೊಂಡಿದ್ದೀನಿ. ಏನಾದ್ರು ಅದು ರಿಸಲ್ಟ್ ವರ್ಕೌಟ್ ಆದರೆ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ, ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಏನಪ್ಪ ಅಂದರೆ ಜಂಕ್ ಫುಡ್, ಆಯಿಲ್. ಆ್ಯಂಡ್ ನನ್ನ ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ನಾನು ಏನು ಫುಡ್ ರೊಟೀನ್ ಮತ್ತು ಯಾವ ಪದಾರ್ಥನ ಯೂಸ್ ಮಾಡಿದ್ರೆ ಏನಾಗುತ್ತೆ ಅದೊಂದು ಸ್ವಲ್ಪ ಟ್ರೈ ಮಾಡಿ ಅದನ್ನ ನಿಮ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ವ್ಯೂಸ್ ಆದರೆ ಪಕ್ಕ ನಾನು ಅದೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾವು ಯೂಸ್ ಮಾಡೋ ಎಣ್ಣೆ ಎಷ್ಟು ಕೆಮಿಕಲ್ ಅಂತ ನೆಕ್ಸ್ಟು ನಾನು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ನಾವು ಯೂಸ್ ಮಾಡೋ ಪೇಸ್ಟು ಇದನ್ನು ಬಗ್ಗೆ ನಾನೇನೋ ಒಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಮೋ ಮಾಡಿ ನಿಮಗೆ ತೋರಿಸ್ತೀನಿ ನೀವು ಯೂಸ್ ಮಾಡ್ತಿರೋ ಪೇಸ್ಟ್ ಎಷ್ಟು ಕೆಮಿಕಲ್ ಅಂತ. ಆ್ಯಂಡ್ ಬೇಕು ಅದೆಲ್ಲ ವೀಡಿಯೋ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನೀವು ಕಮೆಂಟ್ ಮಾಡಿಲ್ಲ ಅಂದರೂ ನಾನು ಅದು ವೀಡಿಯೋಸ್ ಮಾಡಿ ಹೇಳ್ತೀನಿ, ಅದು ಡೆಮೋ ಮಾಡಿ ತೋರಿಸ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು. ಲೈಕ್ ಮಾಡಿ ನೀವು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಅಂತ ನಾನು ಆವತ್ತೇ ಹೇಳಿದ್ದೀನಿ, ಇವತ್ತು ಅದೇ ಹೇಳ್ತೀನಿ. ಡಯಟ್ ಮಾಡ್ತೀನಿ ಡಯಟ್ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ವಾ, ಡಯಟ್ ಮಾಡೋದು ಹೆಂಗೆ ಅಂದರೆ ಕಂಪ್ಲೀಟಾಗಿ ಊಟ ಬಿಟ್ಬಿಡೋದಲ್ಲ, ಕಮ್ಮಿ ಮಾಡಬೇಕು. ನಾನು ಹೆಂಗೆ ಮಾಡಿದೆ ಅಂದರೆ ಹೊಟ್ಟೆ ಹಸ್ದಾಗ ಮೊಳಕೆ ಕಾಳಿದ್ರೆ ಅದು ತಿನ್ನೋದು, ಫ್ರೂಟ್ಸ್ ತಿನ್ನೋ ಫ್ರೂಟ್ಸ್ ಕಮ್ಮಿ. ನಾನು ಆ್ಯಕ್ಚುಲಿ ಮದುವೆಗೂ ಮುಂಚೆ ಹೆಂಗಿದ್ದೆ ಅನುಷಾ ಅಂದರೆ ಹೆಂಗೆ ಅಂದರೆ ತರಕಾರಿ ಅಂದರೆ ಆಗ್ತಿರ್ಲಿಲ್ಲ, ಮೊಳಕೆ ಕಾಳಂದರೆ ಆಯ್ತಿರ್ಲಿಲ್ಲ, ಹಾಂ ಫ್ರೂಟ್ಸ್ ತಿಂತಾ ಇರಲಿಲ್ಲ. ಕಂಪ್ಲೀಟ್ ಮದುವೆ ಆದಮೇಲೆ ಚೇಂಜ್ ಆದೆ ಅಂತಲೇ ಹೇಳ್ಬೋದು. ನನ್ಗೆ ಅರ್ಥ ಆಯಿತು ಮದುವೆ ಆದಮೇಲೆ ಇದೆಲ್ಲ ಎಷ್ಟು ಇಂಪಾರ್ಟೆಂಟ್ ಬಾಡಿಗೆ ಎಷ್ಟು ಅಂತ. ನಮ್ಮ ಮನೇಲಿದ್ದಾಗ ನನಗೆ ಇದೆಲ್ಲ ಇಷ್ಟ ಆಯ್ತಿಲ್ಲ, ಬರೀ ಗೋಬಿ, ಪಾನಿಪುರಿ, ಅನ್ನ ಸಾಂಬಾರು, ಚಪಾತಿ ತಿಂಡಿ ಇದೇ, ಮೈದಾ ಚಪಾತಿ. ಆ್ಯಕ್ಚುಲಿ ಮೈದಾ ಯೂಸ್ಲೇ ಮಾಡಲೇಬಾರ್ದು. ನಮ್ಮ ಮನೇಲಿ ಮೈದಾ ತರಿಸೋದು ಕಮ್ಮಿ. ಆ್ಯಂಡ್ ಮೇಯ್ನ್ಲಿ ಒಂದು ಸಿರಿಧಾನ್ಯ ಸಿರಿಧಾನ್ಯ ಯೂಸ್ ಮಾಡಿ ಆಟೋಮೆಟಿಕ್ಲಿ ನೀವು ಹೆಂಗೆ ಸಣ್ಣ ಆಯ್ತೀರಾ ಅಂತ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಸಿರಿಧಾನ್ಯ ನಮ್ಮ ಮನೇಲಿ ತುಂಬ ಸಿರಿಧಾನ್ಯ ಯೂಸ್ ಮಾಡ್ತೀವಿ. ನನ್ನ ಹಸ್ಬೆಂಡು ರೈಸ್ ತಿನ್ನಲ್ಲ, ಎಲ್ಲ ಸಿರಿಧಾನ್ಯನೇ. ನಾನು ಆಲ್ಮೋಸ್ಟ್ ಅದಕ್ಕೆ ಅಡ್ಜಸ್ಟ್ ಆಗೋಣ ಅನ್ಕೊತೀನಿ. ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಾಳುತ್ತೆ ಅದು. ಅಷ್ಟು ಈಸಿ ಅಲ್ಲ ಸಿರಿಧಾನ್ಯಕ್ಕೆ ಅಡಿಕ್ಟ್ ಆಗೋದು. ಬಟ್ ನನ್ನ ಹಸ್ಬೆಂಡ್ ಸಿರಿಧಾನ್ಯಕ್ಕೆ ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಹಿಂಗೆ ನಮ್ಮ ಮನೇಲಿ ಹೆಂಗೆ ಮಾಡಬೇಕು ಅಂದರೆ, ಸಿರಿಧಾನ್ಯ ಅವ್ರಿಗೆ, ನಮಗೆ ನಾರ್ಮಲ್. ನಾನೇನು ಮಾಡ್ತೀನಿ, ಸಿರಿಧಾನ್ಯ ಫುಲ್ ಕಂಪ್ಲೀಟಾಗಿ ಅಡಿಕ್ಟ್ ಆಗಿಲ್ಲ ಅಂದ್ರೂ ಸಿರಿಧಾನ್ಯ ಗಂಜಿ ಗಂಜಿ ಮಾಡ್ಕೊಂಡು ಕುಡಿತೀನಿ. ವೀಕ್ಲಿ ಟೂ ಟೈಮ್ಸಾದ್ರು ಗಂಜಿ ಕುಡಿಬೇಕು. ಆವಾಗ ಗಂಜಿ ಕುಡಿದಾಗ ವೆಯ್ಟ್ ಲಾಸ್ ಆಗೋಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ನೀವು ಸಿರಿಧಾನ್ಯ ಟ್ರೈ ಮಾಡಿ, ತುಂಬ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಸಿರಿಧಾನ್ಯದಿಂದ. ನಾವೆಲ್ಲಿ ಇದೆಲ್ಲ ತಿಳ್ಕೊಂಡಿದ್ದು ಅಂದರೆ ಡಾಕ್ಟರ್ ಖಾದರ್ ಅವ್ರದ್ದು ವೀಡಿಯೋಸ್ ನೋಡಿದಾಗ ನಾವೇನು ಯೂಸ್ ಮೇ ಮಾಡಬೇಕು, ಏನು ಯೂಸ್ ಮಾಡಬಾರ್ದು ಅನ್ನೋದು ಕಂಪ್ಲೀಟಾಗಿ ಅವ್ರ ವೀಡಿಯೋಸ್ ನೋಡಿದಾಗ ಅರ್ಥ ಆಗುತ್ತೆ. ಕಂಪ್ಲೀಟಾಗಿ ಅವ್ರು ಹೇಳ್ದಾಗ ನಾವಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಆದರೂ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಬೇಕಲ್ವ, ಹಂಗೆ ಚೇಂಜಸ್ ಮಾಡ್ಕೊಬೇಕು. ನಾನು ಚೇಂಜಸ್ ಮಾಡ್ಕೊತಾ ಇದ್ದೀನಿ, ನೀವು ಚೇಂಜಸ್ ಮಾಡ್ಕೊಳ್ಳಿ. ಈ ಏನದು ಈ ಜಂಜಾಟ, ಫ್ಯಾಮಿಲಿ ಅದು ಇದು ತನ್ನ ಮಧ್ಯೆ ನಮ್ಮದು ಕೇರ್ ತಗೊಬೇಕು ಅನ್ನೋ ಇದರಲ್ಲಿ ನಾನು ಸಿರಿಧಾನ್ಯ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ, ಪೂರ್ತಿ ಅಲ್ಲ, ದೋಸೆ, ಇಡ್ಲಿ ಇದೆಲ್ಲ ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದರೆ ಗಂಜಿ ಕುಡಿತೀನಿ, ರಾಗಿ ಅಂಬ್ಲಿ ಮಾರ್ನಿಂಗ್ ಟೈಮ್ ಎದ್ದ ತಕ್ಷಣ ರಾಗಿ ಅಂಬ್ಲಿ ಕುಡಿಯೋದು. ಇದು ಏನು ಆಟೋಮೆಟಿಕ್ಲಿ ಹೊಟ್ಟೆ ಹಸಿವು ಕಮ್ಮಿ ಮಾಡುತ್ತೆ, ಬೇರೆ ಫುಡ್ನ ತಿನ್ನಬೇಕು ಅಂತ ಅನಿಸಲ್ಲ. ಇದನ್ನು ಯೂಸ್ ಮಾಡಿದ್ರೆ ಹೆಲ್ತಿ ಡಯಟ್ ಅಂತ ಅನಿಸ್ಕೊಳ್ಳುತ್ತೆ. ಡಯಟ್ ಅಂದರೆ ಪೂರ್ತಿ ಏನು ಕಂಪ್ಲೀಟಾಗಿ ಬಿಟ್ಬಿಟ್ಟು ಓಟ್ಸು ಇದೆಲ್ಲ ಯೂಸ್ ಮಾಡಬೇಕು, ಓಟ್ಸ್ ಅದಂತೆ ಇದಂತೆ, ರೈಸ್ ಕಂಪ್ಲೀಟಾಗಿ ಆ ಥರ ಏನಾದರೂ ಡಯಟ್ ಮಾಡೋಕ್ಕೋದ್ರೆ ನಾವು ಮತ್ತೆ ಆರೋಗ್ಯ ವಿಷಯದಲ್ಲಿ ಹುಷಾರು ತಪ್ಪಿ ಮಲ್ಕೊಬೇಕಾಗುತ್ತೆ. ಆ ಥರ ಎಲ್ಲ ಮಾಡೋದು ಸರಿ ಕಾಣಲ್ಲ ಅನ್ನೋ ನನ್ನ ಅಪ್ಕಮಿಂಗ್ ಅಂದರೆ ಏನಂದರೆ, ಅದು ಒಳ್ಳೆ ರುಚಿ ತೋರಿಸಿ ಸಿರಿಧಾನ್ಯ ತಿನ್ನು ಅಂದರೆ ಆಹಾ ಆಗಲ್ಲ. ಅದೇ ಇವಾಗಿಂದನೇ ಅಭ್ಯಾಸ ಮಾಡಿದ್ರೆ ಅಭ್ಯಾಸ ಆಗ್ತಾನೆ ಅಂದ್ಬಿಟ್ಟು ನಾನು ಅದು ಇದು ಎರಡು ಮಿಕ್ಸ್ ಮಾಡಿ ಅವನಿಗೆ ಅಭ್ಯಾಸ ಮಾಡ್ತಾಯಿದ್ದೀನಿ. ತಿಂತಾನೆ ಅವನೂ ಸಿರಿಧಾನ್ಯನ. ನಾನು ಹೇಳೋದೇನಪ್ಪ ಅಂದರೆ, ಆದಷ್ಟು ರೈಸ್ ಕಮ್ಮಿ ಮಾಡಿ, ಸಿರಿಧಾನ್ಯ ಯೂಸ್ ಮಾಡಿ, ಸಿರಿಧಾನ್ಯ ಯೂಸ್ ಮಾಡಿ ಅಂತ ಹೇಳ್ತೀನಿ. ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬ ಇದೆ. ಹೆಂಗೆ ಅಂದರೆ, ಅನ್ಹೆಲ್ತಿ ಫುಡ್ಡೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಹೆಲ್ತಿ ಫುಡ್ ತಿಂದು ಆರೋಗ್ಯನ ಕಾಪಾಡ್ಕೊಬೋದು. ಈಗ thyroid, P C O D ಅದಂಥ ಪ್ರಾಬ್ಲಮ್ಸ್ ಪ್ರತಿಯೊಬ್ಬ ಹೆಣ್ಮಗ್ಳಿಗೂ ಬರ್ತಾನೆ ಇದೆ. ಅದನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಇನ್ನೂ ನೆಕ್ಸ್ಟು ವೀಡಿಯೋಸ್ಗಳಲ್ಲಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ವೀಡಿಯೋಸ್ ಮಾಡಬೇಕು ಅಂದರೆ, ಈ ಸಮ್ ಪ್ರಾಡಕ್ಟ್ಸ್ ನಿಮಗೆ ಇಂಟ್ರಡ್ಯೂಸ್ ಮಾಡಿ ಅದ್ರ ಬಗ್ಗೆ ಹೇಳಿ, ಅದ್ರ ಬೆನಿಫಿಟ್ಸ್ ನಿಮಗೆ ತಿಳಿಸಿ, ಅದರಿಂದ ನಿಮಗೆ.
ಇದು Aku.
ಇದು ನಾನೇ ಇಷ್ಟೊತ್ತು ಹೇಳಿದ್ದು, ಇದು ನನ್ನ life style, ನಾನು ಈ ಥರ ಮಾಡ್ತಿದ್ದೀನಿ ಅಂತ.
Mummy, mummy, mummy.
ನೀವು ಅದೇ ಥರ ಮಾಡಬೇಕು ಅಂತ ಏನಿಲ್ಲ.
Aku.
ಸಿರಿಧಾನ್ಯ almost ಎಲ್ಲ ಯೂಸ್ ಮಾಡ್ತಿರೋ, ಹಳೆ ಕಾಲದವ್ರು ಯೂಸ್ ಮಾಡಿ ಏನಪ್ಪ ಹಳೆ ಕಾಲದವ್ರು ಯೂಸ್ ಮಾಡ್ತಿರೋ, ನೀವು ಯೂಸ್ ಮಾಡಿ ಅಂತ ಹೇಳ್ಬೋದು.
Mummy, mummy, mummy. Aku tuh.
ಅದು ಬಿಟ್ಟು ಬೇರೆನೂ ಫಾಲೋ ಮಾಡಿ ಹಿಂಗೆ ಮಾಡಿ ಅಂತ ಹೇಳಕ್ಕೆ ನಾನು ಯಾರೂ ಅಲ್ಲ.
I,
ಆ್ಯಂಡ್ ಇದು ನನ್ನ ನಾನು ಮಾಡಿದ್ದು ಟ್ರಿಕ್ಸ್ ಇರ್ಬೋದು. ಇದು ಮಾಮೂಲಿ ನನ್ನ ಜೀನ್ಸ್, ಆ್ಯಕ್ಚುಲಿ ಜೀನ್ಸಿಂದನೂ ಸಣ್ಣ ಆಗ್ತಾರೆ ಇರ್ಬೋದು. ಇದರಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನೀನು ಈ ಥರ ಮಿಸ್ಟೇಕ್ ಮಾಡಿದ್ದೀಯ ಅಂತ, ನಾನು ಅದನ್ನ ತಿದ್ಕೊತೀನಿ. ಹಾಂ, ಬಂದ ಇವನು ತರಲೆ, ನಮ್ಮ ಮಾವನ ಜೊತೆ ಹೋಗಿದ್ದ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೆ. ಬಂದು ನೋಡಿ ಆಗಲೇ ತರಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಚಿನ್ನಿ ಹಾಯ್ ಮಾಡು, ಹಾಯ್ ಮಾಡು, hi.
I, I.
And upcoming ವೀಡಿಯೋಸಲ್ಲಿ ನಾನು ಪಾಪುಗೆ ಯೂಸ್ ಮಾಡೋ ಬೇಬಿ ಪ್ರಾಡಕ್ಟ್ಸು ಮತ್ತು ಅವನಿಗೆ ಯೂಸ್ ಮಾಡೋ ನನ್ನ ಹಾಲಿನ ಪೌಡ್ರು ಅದ್ರ ಬಗ್ಗೆ ಎಲ್ಲ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹೇಳ್ತೀನಿ, ಅದರಿಂದ ನಿಮಗೂ ಯೂಸ್ ಆಗುತ್ತೆ. ಅದು ನಿಮಗೂ ಬೇಕು ಅಂದರೆ ನಾನು ಅದ್ರ ಬಗ್ಗೆನೂ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ thank you so much. Bye ಮಾಡು,
Bye.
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 I love you ಹೇಳು
I go.
ಜೋರ.
I go.
ಹಾಂ, ಹಿಂಗೆ ಜೋರಾಗಿ ಹೇಳು. ಇನ್ನೊಂದ್ಸಲ ಹೇಳು.
I go.
I love you. Thank you for watching. Love you all. Bye bye.